ಬಡವರ ಊಟಿ, ಮಲೆನಾಡಿನ ಹೆಬ್ಬಾಗಿಲು, ಶಿಲ್ಪಕಲೆಗಳ ಬೀಡು, ಹೊಯ್ಸಳರ ನಾಡು ಈ ಹಾಸನ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಹಾಸನದ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳುವ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಸನವು ಮಲೆನಾಡು ಮತ್ತು ಬಯಲು ಸೀಮೆಯ ನಡುವೆ ನೆಲೆಸಿದೆ. ಬಡವರ ಊಟಿ ಎಂದು ಹೆಸರುವಾಸಿಯಾಗಿರುವ ಹಾಸನವು hasanambe ನೆಲೆಸಿರುವಂತಹ ಪುಣ್ಯ ಸ್ಥಳವಾಗಿದೆ. hasanambe ದೇವತೆಯಿಂದ ಹಾಸನ ಎನ್ನುವಂತ ಹೆಸರು ಈ ಊರಿಗೆ ಬಂದಿದೆ. ಈ ನಗರವು ಬೆಂಗಳೂರಿನಿಂದ ಸುಮಾರು 187 ಕಿಲೋಮೀಟರ್ ದೂರದಲ್ಲಿದೆ. ಈ ನಗರವು ಇತರ ನಗರಗಳಿಗೆ ಉತ್ತಮ ಸಾರಿಗೆ ಸಂಪರ್ಕವನ್ನು ಕೂಡ ಹೊಂದಿದೆ. ದೇಶದಲ್ಲಿ ಅತಿ ದೊಡ್ಡ ಎರಡನೆಯ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಕೂಡ ಇಲ್ಲಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರದ ಪ್ರಮುಖ ನಿಯಂತ್ರಣ ಕೇಂದ್ರ ಕೂಡ ಹಾಸನದಲ್ಲಿದೆ. ಹಾಸನವು ಈಗ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಹೆಸರು ಮಾಡುತ್ತಿದೆ. 89% ಸಾಕ್ಷರತಾ ಪ್ರಮಾಣವನ್ನ ಈ ನಗರ ಹೊಂದಿದೆ. ಹೊಯ್ಸಳರ ಕಾಲದಲ್ಲಿ ಹೊಯ್ಸಳರು ಹಾಸನವನ್ನ ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡಿದ್ರು. ಹಾಸನವನ್ನು ಹಿಂದೆ ಸಿಂಹಾಪುರಿ ಅಂತ ಕರೆಯಲಾಗುತ್ತಿತ್ತು. 11ನೇ ಶತಮಾನದಲ್ಲಿದ್ದ ಪಾಳೆಗಾರ ಚನ್ನಕೃಷ್ಣಪ್ಪ ನಾಯಕರಿಂದ ಹಾಸನವು ನಿರ್ಮಾಣವಾಗಿದೆ. ಹಾಸನದ hasanambe ದೇವಾಲಯವು ದೀಪಾವಳಿ ಸಮಯದಲ್ಲಿ 12 ದಿನಗಳವರೆಗೆ ಮಾತ್ರ ಈ ದೇವಾಲಯ ತೆರೆಯಲಾಗುತ್ತೆ. ಇಲ್ಲಿನ ವಿಶೇಷತೆ ಏನೆಂದರೆ ಪ್ರತಿ ದೀಪಾವಳಿಯಲ್ಲಿ ಹಚ್ಚಿದ ದೀಪವು ಮುಂದಿನ ವರ್ಷದವರೆಗೂ ಕೂಡ ಬೆಳಗುತ್ತಿರುತ್ತೆ. ಹಾಗೆಯೇ ಹೂಗಳು ಸಹ ತಾಜಾವಾಗಿಯೇ ಇರುತ್ತೆ. ಹಾಗೆಯೇ ಪುರದಮ್ಮ ದೇವಸ್ಥಾನ ಕೂಡ ಇಲ್ಲಿದೆ. ದೇಶಕ್ಕೆ ಪ್ರಧಾನಮಂತ್ರಿ ದೇವೇಗೌಡರನ್ನ ಕೊಟ್ಟ ಹೆಗ್ಗಳಿಕೆ ಹಾಸನಕ್ಕಿದೆ. ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಇದೇ ನಾಡಿನವರು. ಕ್ರಿಸ್ತಶಕ 300ರಲ್ಲಿ ಹಾಸನವು ಮೌರ್ಯ ಸಾಮ್ರಾಜ್ಯದ ಭಾಗವಾಗಿತ್ತು. ಕ್ರಿಸ್ತಶಕ 340ರಿಂದ 550ರವರೆಗೆ ಗಂಗರು ಹಾಸನವನ್ನ ಆಳ್ವಿಕೆ ನಡೆಸುತ್ತಾರೆ. ಗಂಗರ ದಂಡನಾಯಕ ಚಾಮುಂಡರಾಯ 57 ಅಡಿ ಎತ್ತರದ ಏಕಶಿಲೆಯ ವಿಗ್ರಹವನ್ನ ನಿರ್ಮಿಸ್ತಾನೆ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದು ಕೂಡ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಸಿಗುತ್ತೆ. ಕೃಷಿ ಇಲ್ಲಿನ ಪ್ರಮುಖ ಉದ್ಯೋಗವಾಗಿದೆ. ಇದರ ಜೊತೆಗೆ ಮೈಸೂರು ಮಿನರಲ್ಸ್ ನಡೆಸುವಂತಹ ಕ್ರೋಮೈಟ್ ಗಣಿಗಾರಿಕೆಯು ಆರ್ಥಿಕತೆಗೆ ಪ್ರಮುಖವಾದಂತಹ ಕೊಡುಗೆಯನ್ನ ನೀಡುತ್ತದೆ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.